ಎಲ್ಲರಿಗೂ Vachanagaluwithmugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಯಾವಾಗಲೂ ನಾವು ಖುಷಿಯಾಗಿರೋದು ಹೇಗೆ, ಯಾವಾಗಲೂ ಸದಾ ಹರುಷದಿಂದ ನಾವು ಇರುವುದು ಹೇಗೆ ಎನ್ನುವುದರ ಬಗ್ಗೆ ನಮ್ಮ ಡಿವಿಜಿಯವರು ತಮ್ಮ ಕಗ್ಗದಲ್ಲಿ ಎಷ್ಟು ಅದ್ಭುತವಾಗಿ ಬರೆದಿದ್ದಾರೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಹೇಳಿದ್ದಾರೆ ತಮ್ಮ ಕಗ್ಗದಲ್ಲಿ, ಬರೆದಿಹುದರೆಣಿಕೆಯಲ್ಲಿ ಬಂದಿಹುದ ಮರೆಯದಿರು, ಗುರುತಿಸೊಳಿತಿರುವುದನ್ನು ಕೇಡುಗಳ ನಡುವೆ ಇರುವ ಭಾಗ್ಯವ ನೆನೆದು ಬಾರನೆಂಬುದನ್ನು ಬಿಡು, ಅರುಷ ಕದೆ ದಾರಿಯಲೋ ಮಂಕುತಿಮ್ಮ. ಅಂದರೆ ನಮ್ಮ ಸಹಜ ಸ್ಥಿತಿಯೇ ಉಲ್ಲಾಸ ಹಾಗೂ ಸಂತೋಷ. ಆದರೆ ನಮ್ಮ ಮನಸ್ಸು ಹಾಗೂ ಅಹಂಕಾರ ಈ ಸಹಜ ಸ್ಥಿತಿಯಿಂದ ನಮ್ಮನ್ನು ಸದಾ ದೂರ ತೆಗೆದುಕೊಂಡು ಹೋಗುತ್ತೆ. ನಮ್ಮ ಜೀವನ ಅಂದರೆ ದುಃಖ ಅಲ್ವಾ? ಸಹಜ ಸ್ಥಿತಿಯ ಉಲ್ಲಾಸ ಹಾಗೂ ಸಂತೋಷ ಅಂತಿದ್ದಾರಲ್ಲ ಬುದ್ಧರು ಸಹ ಈ ಜೀವನ ಅಂದರೆ ನರಳಾಟ, ಸಫರಿಂಗ್ ಅಂತ ಹೇಳಿರುವಾಗ ಏನಿದು ವ್ಯತಿರಿಕ್ತ ಅನಿಸಿಕೆ ಅಂದರೆ ಈ ಸಹಜ ಸ್ಥಿತಿ ಅಂದರೇನು ಅನ್ನೋದನ್ನು ನಾವು ಫಸ್ಟು ಅರ್ಥ ಮಾಡ್ಕೊಳ್ಬೇಕಾಗಿದೆ. ನಾವು ಯಾವಾಗ ಕೃತಕತೆಯನ್ನು ಹೆಚ್ಚು ಹೊಂದಿರುವುದಿಲ್ಲವೋ ಇದೇ ಸಹಜ ಸ್ಥಿತಿ. ಕೃತಕತೆ ಅಂದರೆ ಯಾವಾಗ ಇರುವುದಿಲ್ಲವೋ, ನಮಗೆ ಮಗು ಆಗಿದ್ದಾಗ ಪ್ರತಿ ಕ್ಷಣವೂ ನಮಗೆ ಬೆರಗು, ಆಶ್ಚರ್ಯ, ಏನಿದು, ಎಷ್ಟು ಅದ್ಭುತ ಜಗತ್ತು, ಎಷ್ಟು ರೀತಿ ಬಣ್ಣಗಳು, ಏನಿದು ಮರಗಳು, ಏನಿದು ಗಿಡಗಳು, ಪ್ರಾಣಿಗಳು, ಪಕ್ಷಿಗಳು, ಹುಳುಗಳು, ತಾಯಿಯಂತೆ ತಂದೆಯಂತೆ, ಆಹಾ ಎಂಥ ಅದ್ಭುತ ಸೃಷ್ಟಿ. ಇದನ್ನು ಪದಗಳಿಲ್ಲದ ಒಂದು ಆಶ್ಚರ್ಯದಲ್ಲಿ ಮಗುವಾಗಿದ್ದಾಗ ನಾವು ನೋಡ್ತಾ ಇರ್ತೀವಿ. ಅದು ನಮ್ಮ ಸಹಜ ಸ್ಥಿತಿ. ಆಗ ಜೀವನದ ಪ್ರತಿ ಕ್ಷಣವೂ ಕೂಡ ಒಂದು ವರ, ಒಂದು ಕೃಪೆ. ಎಂತಹ ಅದ್ಭುತ ಪ್ರತಿಕ್ಷಣವನ್ನು ನಾವು ಸವಿತಾ ಇರ್ತೀವಿ. ಯಾಕೆ ಆಗ ನಾವು ಇರುವುದರ ಬಗ್ಗೆ ಖುಷಿ ಪಡ್ತಿರ್ತೀವಿ, ಸವಿತಿರ್ತೀವಿ ಮಗುವಾಗಿದ್ದಾಗ. ಇಲ್ಲದಿರುವುದರ ಬಗ್ಗೆ ಅಲ್ಲ, ಇರುವುದರ ಬಗ್ಗೆಯೇ ಖುಷಿ ಪಡುತ್ತಿದ್ದಾಗ ಮನುಷ್ಯನ ಸಹಜ ಸ್ಥಿತಿ ಉಲ್ಲಾಸ ಮತ್ತು ಸಂತೋಷ ಆಗಿರಲೇಬೇಕಲ್ವಾ? ಹಾಗಾಗಿ ರಮಣ ಮಹರ್ಷಿಯವರು ಹೇಳಿದಂತೆ ತಮ್ಮ ಮೂಲ ಸಹಜ ಸ್ಥಿತಿಯೇ ಸಂತೋಷ ಹಾಗೂ ಪರಮಾನಂದ. ಆದರೆ ಬೆಳೆಯುತ್ತಾ ಬೆಳೆಯುತ್ತಾ ಅಹಂಕಾರ ನಮ್ಮನ್ನು ಆಕ್ರಮಿಸಿ ಬರ್ತಾ ಇರುತ್ತೆ. ನಾನು ಎಂಬುದು ಮೊಳಕೆ ಒಡೆದು ದೊಡ್ಡ ಹೆಮ್ಮರವಾಗಿ ನಮ್ಮ ಜೀವನವನ್ನು ಆಕ್ರಮಿಸುತ್ತಾ ಹೋಗುತ್ತೆ. ಆಸೆಗಳು ಹೆಚ್ಚಾಗುತ್ತವೆ, ಇಲ್ಲದಿರುವುದರ ಬಗ್ಗೆ ಹಾಹಾಕಾರ ಹೆಚ್ಚಾಗುತ್ತೆ. ಅಲ್ಲಿಯೇ ಬುದ್ಧರು ಹೇಳಿದ ಸತ್ಯದ ಒಂದು ಮಾತು ನಮ್ಮ ಮುಂದೆ ಎದ್ದು ನಿಲ್ಲುವುದು. ಭೂತದ ಹಾಗೆ ಯಾವತ್ತೂ ಇಲ್ಲದಿರುವುದರ ಬಗ್ಗೆ ಹಾಹಾಕಾರ ಹೆಚ್ಚಾಗುತ್ತೋ ಆವತ್ತು ನಮ್ಮ ದುಃಖದ ಕ್ಷಣಗಳು ಶುರುವಾಗುತ್ತೆ. ಆಗ ನಮ್ಮ ಜೀವನ ಎಂದರೆ ನಮಗೆ ದುಃಖ ಎನ್ನುವುದು ಅರಿವಾಗುತ್ತೆ. ಆದರೆ ನಮ್ಮ ಮನಸ್ಸನ್ನು ಶುದ್ಧವಾಗಿ ಯಾವುದೇ ಕಲಬೆರಿಕೆ ಇಲ್ಲದೆ ಹಾಗೆ ಉಳಿಸಿಕೊಳ್ಳಲು ಸಾಧ್ಯವಾಗುವುದಾದರೆ ನಾವು ಸಹ ಪ್ರತಿ ಕ್ಷಣ ಹರುಷದಿಂದ ಕಳೆಯಬಹುದು. ನಾವು ಇದನ್ನು ಆ ಮಗುವಿನಿಂದ ಕಲಿಯಬೇಕಾಗಿದೆ. ಮಗುವಿನಿಂದ ಹೇಗೆ ಈ ಪಾಠವನ್ನು ಕಲಿಯಬೇಕಾಗಿದೆ ಅನ್ನೋದನ್ನು ಈ ಕಗ್ಗದಲ್ಲಿ ಡಿ ವಿ ಜಿಯವರು ತುಂಬ ಅದ್ಭುತವಾಗಿ ಹೇಳ್ತಾರೆ. ಬರದಿಹುದರೆಣಿಕೆಯಲ್ಲಿ ಬಂದಿಹುದ ಮರೆಯದಿರು. ಬರದಿ ಬರದಿಹುದ ರೆಣಿಕೆಯಲ್ಲಿ ಅಂದರೆ ನಮ್ಮ ಮನಸ್ಸು ಈಗ ಅದರಲ್ಲೂ ಈ ಟೆಕ್ನಾಲಜಿಕಲ್ ವರ್ಲ್ಡ್ ವರ್ಲ್ಡ್ನಲ್ಲಿ ಒಂದು ನಡೆಸುವ ಜೀವನ ಬರದಿಹುದರೆಣಿಕೆಯಲ್ಲಿ. ಏನಿಲ್ಲ ನನಗೆ ಅದರ ಬಗ್ಗೆ ಅಷ್ಟೇ ಆಸಕ್ತಿ. ಈ ಝೊಮ್ಯಾಟೊನಲ್ಲಿ ಐದು ನಿಮಿಷ ಡಿಲ್ವರಿಗೆ ಲೇಟ್ ಆದರೆ ಇಪ್ಪತ್ತೈದು ನಿಮಿಷ ಫೋನ್ ಕಾಲ್ನಲ್ಲಿ ರೀಫಂಡ್ಗೆ ಡಿಸ್ಕಷನ್ ಮಾಡ್ತಾ ಇರ್ತೀವಿ. ಹಾಗೆ ಅಮೆಜಾನ್ನಲ್ಲಿ ಡೆಲಿವರಿ ಬಾಯ್ ಒಂದು ದಿನನೋ ಅರ್ಧ ದಿನನೋ ಲೇಟಾಗಿ ಬಂದರೆ ಕಂಪ್ಲೇಂಟ್ ಮಾಡ್ತೀವಿ, ಯಾಕೆ ಪ್ರತಿ ಕ್ಷಣವೂ ನಮಗೇನು ಬಂದಿಲ್ಲ, ನಮಗೇನು ಇಲ್ಲ, ಸಮಸ್ಯೆಗಳನ್ನು ಹುಡುಕಿ ಹುಡುಕಿ ತೊಂದರೆ ತಗೋತಾ ಇರ್ತೀವಿ. ರಸ್ತೆಗೆ ಟಾರ್ ಹಾಕಿಲ್ಲ ತೊಂದರೆ, ರಸ್ತೆಗೆ ಟಾರ್ ಹಾಕ್ತಿದ್ದಾರೆ ಅದು ಕೂಡ ತೊಂದರೆ, ರಸ್ತೆ ಇದ್ದರೆ ಟ್ರಾಫಿಕ್ ತೊಂದರೆ, ರಸ್ತೆನೇ ಇಲ್ಲ ಅಂದರೆ ಅದು ತೊಂದರೆ. ಹೀಗೆ ತೊಂದರೆಗಳ ಸಂಕೋಲೆಗಳನ್ನು ಸೃಷ್ಟಿಸುತ್ತಿರುವುದೇ ಈ ಅಹಂಕಾರ. ಅದಕ್ಕೆ ಡಿ ವಿ ಜಿಯವರು ಹೇಳೋದು, ಬರದಿಹುದರೆಣಿಕೆಯಲ್ಲಿ ಬಂದಿಹುದ ಮರೆಯದಿರು ಅಂತಂದರೆ, ನಿನ್ನ ಹತ್ರ ಯಾವುದು ಒಂದು ಮಾರುತಿ ಕಾರ್ ಇದ್ದರೆ ಅದ್ರಲ್ಲಿ ಖುಷಿ ಪಡು, ಯಾವುದೋ ಒಂದು ದೊಡ್ಡ ಐಷಾರಾಮಿ ಕಾರ್ ಇಲ್ಲ ಅಂತ ಬೇಸರ ಮಾಡ್ಕೋಬೇಡ. ಬಂದಿಹುದ ಮರೆಯದಿರು, ಏನು ಇದೆಯೋ ನಿನಗೆ ಅದರಲ್ಲಿ ಖುಷಿ ಪಟ್ಟರೆ ಮಗುವಿನ ಸಹಜ ಸ್ಥಿತಿಗೆ ಹೋಗಬಹುದು. ಗುರುತಿಸೊಳಿತಿರುವುದನ್ನು ಕೇಡುಗಳ ನಡುವೆ, ಗುರುತಿಸು ಒಳಿತಿರುವುದನ್ನು ಕೇಡುಗಳ ನಡುವೆ. ಹೀಗೆ ಇದನ್ನು ಬಿಡಿಸಿ ಹೇಳ್ಬೇಕು. ಗುರುತಿಸು, ಎನ್ನ ಗುರುತಿಸಬೇಕು, ಏನ್ನ ಗುರುತಿಸ್ಬೇಕು ನಾವು, ಏನ್ನ ರೆಕಗ್ನೈಸ್ ಮಾಡಬೇಕು. ರಿಚರ್ಡ್ ಗ್ರೆಗೋರಿ ಅನ್ನೋ ಒಬ್ಬ ಮನಃಶಾಸ್ತ್ರ ಹೇಳುವುದೇನೆಂದರೆ, ನಾವು ಏನನ್ನ ಗುರುತಿಸಲು ಅಪೇಕ್ಷಿಸುತ್ತೇವೋ ಅದನ್ನೇ ಗುರುತಿಸಬಹುದು. ಗುರುತಿಸೊಳಿತಿರುವುದನ್ನು ಕೇಡುಗಳ ನಡುವೆ. ಎಷ್ಟೋ ಕೇಡುಗಳು ನಮಗೆ ಯಾರೋ ಮೋಸ ಮಾಡ್ತಾರೆ, ಕಂಪನಿ ಕೆಲಸದಿಂದ ನಮ್ಮನ್ನು ತೆಗೆದುಹಾಕಬಹುದು, ಸಂಬಂಧಿಕರೇ ನಮಗೆ ಮೋಸ ಮಾಡಿರಬಹುದು. ಇವುಗಳನ್ನು, ಈ ಕೇಡುಗಳನ್ನು ನೆನೆಸ್ಕೋಬೇಡ, ಹುಡುಕ್ಬೇಡ. ಇದನ್ನು ಹುಡುಕಿದಷ್ಟು ನಿನಗೆ ದುಃಖನೇ ಸಿಗುತ್ತೆ. ಗುರುತಿಸೊಳಿತಿರುವುದನ್ನು, ಯಾರೋ ನಿಮಗೆ ಒಂದು ಒಳ್ಳೇದು ಮಾಡಿರ್ತಾರೆ, ಒಂದು ಸಂತೋಷದ ಕ್ಷಣಗಳನ್ನು, ಒಂದು ಬಸ್ ಸ್ಟ್ಯಾಂಡ್ನಲ್ಲಿ ನಿಂತಿದ್ದಾಗ ನಿನ್ನ ಸಂತೋಷವಾಗಿ ಯಾರೋ ಬೇರೆಯವರು ಮಾತಾಡಿಸ್ತಾರೆ, ಅದನ್ನು ನೆನೆಸ್ಕೋ. ನಿನ್ನ ಬಾಲ್ಯದಲ್ಲಿ ತಂದೆ ತಾಯಿ, ಅಜ್ಜಿ ಅಜ್ಜ ಎಲ್ಲರೂ ಕೂಡ ಚೆನ್ನಾಗಿ ನೋಡ್ಕೊಂಡಿರ್ತಾರೆ, ಪ್ರೀತಿಯಿಂದ ಬೆಳೆಸ್ತಿರ್ತಾರೆ, ಅದನ್ನು ನೆನೆಸ್ಕೋ. ಒಳ್ಳೆಯ ಗೆಳೆಯರು ಒಳ್ಳೆಯ ಮಾತುಗಳನ್ನು ಹಾಡಿರ್ತಾರೆ, ಅದನ್ನು ನೆನೆಸ್ಕೋ. ಗುರುತಿಸು ಒಳಿತಿರುವುದನ್ನು ಕೇಡುಗಳ ನಡುವೆ. ಇದನ್ನು ನಾವು ಸಹಜವಾಗಿ ನಮ್ಮ ಜೀವನದಲ್ಲಿ ಅಳವ ಅಳವಡಿಸ್ಕೊಳ್ಬಹುದು. ಯಾವಾಗ ದುಃಖ ದುಮ್ಮಾನಗಳು ಹೆಚ್ಚಾಗ್ತಾ ಹೋಗುತ್ತೋ ನಮ್ಮಲ್ಲಿರುವ ಒಂದು ಒಳ್ಳೆಯದನ್ನು, ನಮಗೆ ಸಿಕ್ಕಿರುವ ಒಳ್ಳೆಯದನ್ನು ಗುರುತಿಸಿದಷ್ಟು ನಮಗೆ ಸಂತಸ, ಗುರುತಿಸಿದಷ್ಟು ನಮಗೆ ಸಂತಸ, ಉಲ್ಲಾಸ ಹೆಚ್ಚಾಗುತ್ತೆ. ಆ ಮಗುವಿನ ಸಹಜ ಸ್ಥಿತಿಗೆ ಹೋಗ್ತಾ ಇರ್ತೀವಿ. ಮುಂದಿನ ಸಾಲು, ಇರುವ ಭಾಗ್ಯವ ನೆನೆದು ಬಾರೆನೆಂಬುದನ್ನು ಬಿಡು. ಇದಂತೂ ತುಂಬ ಅದ್ಭುತವಾದ ಸಾಲು. ಇದು ಈ ಕ್ಷಣಕ್ಕೆ ಅನ್ವಯವಾಗುತ್ತೆ. ಈಗ ಒಂದು ಮಳೆ ಬರ್ತಿದೆ ಅಂತ ಬೇಸರ ಪಡ್ಕೊಂಡ್ರೆ ಎಷ್ಟೋ ದೇಶಗಳಲ್ಲಿ ಮಳೆನೇ ಇಲ್ಲದೆ ನೀರಿಗೆ ಹಾಹಾಕಾರ ಹೆಚ್ಚಾಗಿರುತ್ತೆ. ಇದನ್ನೇ ಇಲ್ಲಿ ಡಿ ವಿ ಜಿಯವರು ಹೇಳ್ತಾ ಇದ್ದಾರೇನೋ ಅನಿಸುತ್ತೆ.
ಇರುವ ಭಾಗ್ಯವ ನೆನೆದು ಬಾರೆನೆಂಬುದನ್ನು ಬಿಡು. ಇದೆ ಇದೆಯಲ್ಲ ನಿನಗೆ ಒಂದು ಸೂರು ಇದೆಯಲ್ಲ, ಒಂದು ಮಳೆಯಿಂದ ರಕ್ಷಣೆ ಪಡ್ಕೊಳ್ಳೋಕೆ ಒಂದು ಮನೆ ಇದು ಇರುತ್ತಲ್ವಾ, ಅದನ್ನು ನೆನೆಸ್ಕೋ ಅಂತ ಹೇಳ್ತಾ ಇದ್ದಾರೆ. ತಾವು ಇದನ್ನು ಕೇಳುವಾಗ ಈ ಕ್ಷಣದಲ್ಲಿ ನಿಮ್ಮ ಜೀವನದಲ್ಲಿ ಏನು ಭಾಗ್ಯ ಬಂದಿದೆಯೋ ಅದನ್ನು ನೆನೆಸ್ಕೋಬಹುದು ಅಂತ ಡಿ ವಿ ಜಿಯವರು ಹೇಳ್ತಿರ್ತಾರೆ ಅಂತ ಅನಿಸುತ್ತೆ. ಇರುವ ಭಾಗ್ಯವ ನೆನೆದು ಬಾರೆನೆಂಬುದನ್ನು ಬಿಡು. ಏನೋ ಒಂದು ಎಕ್ಸ್ಪೆಕ್ಟ್ ಮಾಡಿರ್ತೀವಿ, ಏನೋ ಒಂದು ಬಯಸ್ತಿರ್ತೀವಿ, ಅದು ನಮಗೆ ಬರೋಲ್ಲ. ಬಯಸಿದ್ದೆಲ್ಲ ಬಂದರೆ ಅದು ಜೀವನವೇ ಅಲ್ಲ, ಅದನ್ನು ಬಿಟ್ಬಿಡು. ಇರುವ ಭಾಗ್ಯವ ನೆನಿ, ಈಗ ಇದೆಯಲ್ಲ ನಿನಗೆ ಏನೇನಿದೆಯೋ ಅದನ್ನೇ ನೆನೆಸ್ಕೋತಾ ನೆನೆಸ್ಕೋತಾ ಬಾರೆನೆಂಬುದನ್ನು ಬಿಡು. ಯಾವುದು ನಿನಗೆ ಬರು ಬರೋದಿಲ್ಲ, ತಯಾರಿಲ್ವೋ ಅದಕ್ಕೆ ಒದ್ದಾಡಬೇಡ. ಇದೇ ಹರುಷಕ್ಕೆ ದಾರಿ ಮಂಕುತಿಮ್ಮ. ಹರುಷಕ್ಕದೇ ದಾರಿಯಲ್ಲೋ ಮಂಕುತಿಮ್ಮ. ಅಂದರೆ ಸದಾ ಹರುಷದಿಂದ ಇರೋದಕ್ಕೆ ಇಷ್ಟೇ, ಇನ್ನೇನು ಮಾಡಬೇಕಾಗಿಲ್ಲ. ಇನ್ನು ಸಿಂಪಲ್ಲಾಗಿ ಹೇಳಿದ್ದಾರೆ ನೋಡಿ ಡಿ ವಿ ಜಿಯವರು. ಬರದಿಹುದರೆಣಿಕೆಯಲ್ಲಿ ಬಂದಿಹುದ ಮರೆಯದಿರು. ಏನು ಬಂದಿಲ್ಲ ಅನ್ನೋದನ್ನು ಎಣಿಸುತ್ತಾ ಎಣಿಸ್ತಾ ಇರೋದನ್ನು ಮರಿಬೇಡ. ಗುರುತಿ ಸೊಳಿತಿರುವುದನ್ನು ಕೇಡುಗಳ ನಡುವೆ. ನಿನಗೆ ಯಾರೋ ಮೋಸ ಮಾಡಿರಬಹುದು, ಅದನ್ನು ನೆನೆಸ್ಕೊಂಡು ನೆನೆಸ್ಕೊಂಡು ದುಃಖಿಸಬೇಡ. ಏನೇ ಏನೇನು ಒಳ್ಳೆಯದಿದೆಯೋ ಅದನ್ನು ನೆನೆಸ್ಕೋ. ಇರುವ ಭಾಗ್ಯವ ನೆನೆದು ಬಾರೆನೆಂಬುದನ್ನು ಬಿಡು. ಏನೇನು ನಿನ್ನಲ್ಲಿ ಒಳ್ಳೆಯದಿದೆಯೋ, ನಿನಗೆ ಏನೇನು ಒಳ್ಳೆಯ ದಕ್ಕಿದೆಯೋ ಅದನ್ನು ಮನಸ್ಸಿನ ಒಂದು ಮೇಲ್ಪದರಕ್ಕೆ ತಂದು ತಂದು ಯಾವುದು ಇಲ್ಲವೋ ನಿನ್ನಲ್ಲಿರುವ ಒಂದು ಅವಾಯ್ಡ್, ಆ ಖಾಲಿತನವನ್ನು ದೂರ ಮಾಡ್ಕೊ. ಇದೇ ಹರುಷಕ್ಕೆ ದಾರಿ ಮಂಕುತಿಮ್ಮ ಅಂತ ಡಿ ವಿ ಜಿ ಅವರು ಹೇಳ್ತಾರೆ. ಇದನ್ನು ಸಾಧ್ಯವಾದಷ್ಟು ಅಳವಡಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ ಸ್ನೇಹಿತರೆ. ಇದನ್ನು ಅಳವಡಿಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದಷ್ಟು ನೀವು ಗಮನಿಸಿ ನಮಗೆ ಎಷ್ಟೋ ಸಂತೋಷ ಸಿಗುತ್ತೆ. ಈ ಡಿ ವಿ ಜಿಯವರ ಈ ಮಾತುಗಳನ್ನು ಈ ವಿಡಿಯೋ ಮುಖಾಂತರ ಹೇಳೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತಿದೆ. ಅಂದರೆ ಡಿ ವಿ ಜಿಯವರು ಸರ್ವಕಾಲಿಕ ಸತ್ಯವನ್ನು ನಮಗೀಗಾಗಲೇ ಪ್ರತಿ ಕ್ಷಣಕ್ಕೂ ಆಗುವ ಹಾಗೆ ಬರೆದಿದ್ದಾರಲ್ಲ ಅಂತ ಹೆಮ್ಮೆ ಕೂಡ ಆಗುತ್ತೆ. ಸ್ನೇಹಿತರೆ, ಸಾಧ್ಯವಾದಷ್ಟು ಇದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಕೆ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಈ ಕಗ್ಗವನ್ನು ನೋಡೋದಾದರೆ, ಬರದಿಹುದರೆಣಿಕೆಯಲ್ಲಿ ಬಂದಿಹುದ ಮರೆಯದಿರು, ಗುರುತಿಸೊಳಿತಿರುವುದನ್ನು ಕೇಡುಗಳ ನಡುವೆ, ಇರುವ ಭಾಗ್ಯವ ನೆನೆದು ಬಾರೆನೆಂಬುದನ ಬಿಡು, ಹರುಷ ಕದೆ ದಾರಿಯಲೋ ಮಂಕುತಿಮ್ಮ. ಎಷ್ಟು ಅದ್ಭುತವಾಗಿ ಡಿ ವಿ ಜಿಯವರು ಈ ಕಗ್ಗದಲ್ಲಿ ಹೇಳಿದ್ದಾರೆ. ಸ್ನೇಹಿತರೆ, ಆದಷ್ಟು ನಮ್ಮ ಜೀವನದಲ್ಲಿ ಇದನ್ನೆಲ್ಲ ಅಳವಡಿಸಿಕೊಂಡು ಆದಷ್ಟು ನಾವು ಖುಷಿಯಾಗಿ ಇರೋದಕ್ಕೆ ಪ್ರಯತ್ನ ಪಡೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಒಳ್ಳೆಯ ಮಾಹಿತಿಯೊಂದಿಗೆ ಬರುವೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.